ನಮಸ್ಕಾರ, ಮೂವತ್ತು ಜಿಲ್ಲೆ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವೇ ಆಳುತ್ತೇವೆ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಮನೆ ತುಂಬಿಕೊಳ್ಳಲು ನಾನು ರಾಜಕಾರಣ ಮಾಡ್ತಾ ಇಲ್ಲ. ನನ್ನಷ್ಟು ನೇರವಾಗಿ ದಲಿತರ ಬಗ್ಗೆ ಆಗಲಿ ಮೀಸಲಾತಿ ಬಗ್ಗೆ ಆಗಲಿ ವಿಧಾನಸಭೆಯಲ್ಲಿ ಯಾರೂ ಮಾತನಾಡಿಲ್ಲ. ನಿಮ್ಮೆಲ್ಲರನ್ನ ನೋಡಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯವನ್ನ ನಾವೇ ಆಳುತ್ತೇವೆ ಎಂಬ ಭರವಸೆ ಬಂದಿದೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಮಂದಿ ನನ್ನ ಸಮಾಜದ ಬಗ್ಗೆ ಆಗಲಿ, ಹಾಲಮತ ಸಮಾಜದ ಬಗ್ಗೆ ಆಗಲಿ, ವಾಲ್ಮೀಕಿ ಎಸ್ ಟಿ ಸಮಾಜದ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ಮೀಸಲಾತಿ ವಿಚಾರದಲ್ಲಿ ನನ್ನಷ್ಟು ನೇರವಾಗಿ ವಿಧಾನಸಭೆಯಲ್ಲಿ ಯಾರು ಮಾತನಾಡಿಲ್ಲ. ಯಾವುದೇ ವಿಚಾರ ಬಂದ್ರೆ, ಮೊನ್ನೆ ಉತ್ತರ ಕರ್ನಾಟಕದ ಬಗ್ಗೆ ನಾ ಮಾತಾಡಿದೆ. ನಾ ಹೇಳಿದೆ ಉತ್ತರ ಕರ್ನಾಟಕದ ಶಾಸಕರಿಗೆ, ಕೃಷ್ಣಾ ಯೋಜನೆ ಆದ್ರೆ ಹದಿನೇಳು ಲಕ್ಷ ಎಕರೆ ನೀರಾವರಿ ಆಗ್ತದೆ. ಈಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ತೆಗೆದಿರಿ ನಮ್ಮ ಮ್ಯಾಗ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೀರಿ siddaramaiah ನವರ. ಉತ್ತರ ಕರ್ನಾಟಕ ಕೃಷ್ಣಾ ನದಿ ಒಂದು ನೀರಿನ ಪೂರ್ತಿ ಉಪಯೋಗ ಮಾಡುವಂಥದ್ದು ಮಾಡಿಬಿಟ್ರೆ ನಿಮ್ಮ ಗ್ಯಾರಂಟಿನೇ ಬೇಕಾಗಿಲ್ಲ, ನಿಮ್ಮ ಗ್ಯಾರಂಟಿನೂ ಬೇಕಾಗಿಲ್ಲ, ನೀವು ಗ್ಯಾರಂಟಿ ಆಗೋದು ಬೇಕಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಈ ರಾಜ್ಯವನ್ನ ನಾವೇ ಆಳ್ತೀವಿ ಅನ್ನೋಂಥ ವಿಶ್ವಾಸ ಇವತ್ತು ನಾವು ಬಂದ್ವಿ.
ರಾಜ್ಯದಲ್ಲಿ ಜನಪರ ಸರ್ಕಾರ ಇಲ್ಲ, ರಾಜ್ಯದಲ್ಲಿ ಜನರಿಗೆ ಬರೆ ಹಾಕುವ ದರಿದ್ರ ಸರ್ಕಾರ ಕಾಂಗ್ರೆಸ್ ನಡೆಸ್ತಾ ಇದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ vijayendra ವಾಗ್ದಾಳಿ ನಡೆಸಿದ್ದಾರೆ. ಮೈಸೂರಿನ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿನಿಂದ ಅಭಿವೃದ್ಧಿ ಅನ್ನೋದು ಏನೂ ಇಲ್ಲ, ಎಲ್ಲ ಶಾಸಕರು ಪರದಾಡ್ತಾ ಇದ್ದಾರೆ, ಬೆಲೆ ಏರಿಕೆಯಿಂದಾಗಿ ಜನ ತತ್ತರಿಸಿ ಹೋಗಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧ ಬಿ ವೈ vijayendra ಕಿಡಿಕಾರಿದ್ದಾರೆ.
ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಮಾಡಿದ್ರು, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಒಂದು ರೀತಿ ಬೆಲೆ ಏರಿಕೆ ಮುಖೇನ ರಾಜ್ಯದ ಜನಸಾಮಾನ್ಯರ ಮೇಲೆ ಇವತ್ತು ಬರೆ ಎಳಿತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ, siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಮತ್ತೊಂದು ಕಡೆ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಸರ್ಕಾರಿ ಕಾಮಗಾರಿಗಳಲ್ಲಿ ರಿಸರ್ವೇಷನ್ ಕೊಟ್ಟು ಹಿಂದೂಗಳಿಗೆ ಇವತ್ತು ಅಪಮಾನ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದೆ. ಯಾವ ಅಹಿಂದ ಹೆಸರು ಹೇಳ್ಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ siddaramaiah ನವರು ಎಲ್ಲ ಹಿಂದುಳಿದ ಸಮುದಾಯಗಳನ್ನು ಮರ್ತಿದ್ದಾರೆ ಸಂಪೂರ್ಣವಾಗಿ. ಹಾಗಾಗಿ ಇವೆಲ್ಲ ವಿಚಾರಗಳನ್ನು ತೆಗೆದುಕೊಂಡು ರಾಜ್ಯದ ಜನರಿಗೆ ತಲುಪಿಸ್ಬೇಕು. ಜನರ ಇವತ್ತು ಆಕ್ರೋಶವನ್ನು ಏನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಜನಾಕ್ರೋಶ ಯಾತ್ರೆನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ.
ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡಿದ ಅವರು, ವಿನಯ್ ಸಾವಿಗೆ ಕಾಂಗ್ರೆಸ್ ಶಾಸಕರು ಕಾರಣ ಅಲ್ಲ, ಈಗಾಗಲೇ ಈ ಬಗ್ಗೆ ಹಲವರು ಹೇಳಿದ್ದಾರೆ. ವಿನಯ್ ಆತ್ಮಹತ್ಯೆ ಮಾಡಿಕೊಂಡಿರುವುದು ಬೆಂಗಳೂರಿನಲ್ಲಿ, ಮಡಿಕೇರಿಯಲ್ಲಿರುವ ಎಂಎಲ್ಎಗಳು ಹೇಗೆ ಕಾರಣರಾಗ್ತಾರೆ? ನನ್ನ ಪ್ರಕಾರ ಕಾನೂನು ಸುವ್ಯವಸ್ಥೆ ಕುಸಿದಿಲ್ಲ ಅಂತ ಹೇಳಿದರು. ಬಿಜೆಪಿ ಜನಾಕ್ರೋಶ ಮಾಡ್ತಾ ಇರೋದು ಅವರ ಪಕ್ಷದಲ್ಲಿನ ಆಕ್ರೋಶ ಮರೆಮಾಚೋದಕ್ಕೆ ಅಂತ ಹೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯವರು ಬೆಲೆ ಏರಿಕೆ ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್, ನಾವು ಮಾಡಿದ್ರೆ ಮಾತ್ರ ಜನರಿಗೆ ಹೊರೆಯಾಗುತ್ತಾ? ಹಾಲಿನ ಬೆಲೆ ಏರಿಕೆಯಾಗಿ ನಾಲ್ಕು ರೂಪಾಯಿ ರೈತರಿಗೆ ಹೋಗುತ್ತೆ, ನಾವ್ಯಾರು ಹಿಂದೂ ಪರ ಇಲ್ವಾ? ವಲ್ಲಭಾಯಿ ಪಟೇಲ್ ನಂತರ ಅತಿ ಬಲಿಷ್ಠ ಗೃಹ ಮಂತ್ರಿ ಅಮಿತ್ ಶಾ ಅಲ್ವಾ? ಮೋದಿ ಅಮಿತ್ ಶಾ ಡೆಡ್ಲಿ ಕಾಂಬಿನೇಷನ್ ಅಲ್ವಾ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಇವ್ರಿಗೇನಾದ್ರೂ ನೈತಿಕತೆ ಇದೆಯಾ? ಜನ ಯಾಕೆ ಇವರಿಗೆ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಘೋಷಣೆ ಅಂತ ಕೇಳ್ಬಿಟ್ಟು ಯಾಕೆ ಇವರಿಗೆ ಇದು ಕೊಟ್ಟಿಲ್ಲ ಅಂದ್ರೆ ಇವರಿಗೆ ಮ್ಯಾಂಡೇಟ್ ಬೆಲೆ ಏರಿಕೆನೂ ಕೂಡ ಒಂದೇ, ಅದನ್ನು ಕಾರಣ ಅಲ್ವಾ? ಕೆ ರಾಜ್ಯ ಸರ್ಕಾರ ಹೆಂಗೆ ಕಾರಣಭೂತರಾಗ್ತಾರೆ ಇದಕ್ಕೆ ಹೇಳಿ? ಇದೆಲ್ಲ ಕೂಡ ನಮ್ಮ ಕೈನಲ್ಲಿ ಇದೆಯಾ ಆರ್ಥಿಕ ನೀತಿಗಳು, ರಾಷ್ಟ್ರ ಆರ್ಥಿಕ ನೀತಿಗಳು? ಅವ್ರು ಜಾಸ್ತಿ ಮಾಡಿದಾಗ, ಅವ್ರು ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದಾಗ ಇಲ್ಲ ಇದು ರಾಷ್ಟ್ರದ ಒಂದು ಬಲಿಷ್ಠ ರಾಷ್ಟ್ರ ಕಟ್ಲಿಕ್ಕೆ ಅಂತ ಅವ್ರು ಹೇಳ್ತಾರೆ, ಹೌದಾ ಇಲ್ಲ? ಅವ್ರು ಯಾವಾಗ ಯಾವಾಗ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಸೋಂಕು ಜಾಸ್ತಿ ಮಾಡಿದ್ದಾರೆ, ಆ ಅವಾಗೆಲ್ಲ ಹೇಳಿದೇನು, ಇಲ್ಲ ಅಪ್ಪ ಇದು ರಾಷ್ಟ್ರ ಬಲಿಷ್ಠಕ್ಕೆ, ಬಲಿಷ್ಠ ಮಾಡ್ಲಿಕ್ಕೆ, ಆರ್ಥಿಕ ವ್ಯವಸ್ಥೆಯನ್ನು ಸುಭದ್ರಗೊಳಿಸ್ಲಿಕ್ಕೆ ಅಂತ. ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್ಗಳು, ನಾವು ಮಾಡಿದ್ರೆ ಸಮಸ್ಯೆ ಆಗ್ತದ ಜನರಿಗೆ. ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಬಿಜೆಪಿಯಲ್ಲಿರುವ ಆಕ್ರೋಶಗಳನ್ನ ಮುಚ್ಚಾಕ್ಲಿಕ್ಕೆ ಮಾಡ್ತಾ ಇದ್ದಾರೆ. ಈಗ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಆಗಿದೆ ಅಂತ ಹೇಳ್ತಾರಪ್ಪ. ಕಚ್ಚಾ ತೈಲ ಬೆಲೆ ನಮ್ ಕೈನಲ್ಲಿ ಇದೆಯಾ ಸರ್? ನೀವೇ ಹೇಳಿ. ಅಲ್ಲಿ ಮೇಲೆ ಆಗಿದ್ದಕ್ಕೆ ಇಲ್ಲಿ ಹತ್ತು ವರ್ಷ ಆದ್ಮೇಲೆ ನಾವು ಜಾಸ್ತಿ ಮಾಡಿದೀವಿ. ಈಗ ಈಗ ಕ್ರೂಡ್ ಆಯಿಲ್ ಪ್ರೈಸಸ್ ಹತ್ತು ವರ್ಷದ ಹಿಂದೆ ಎಷ್ಟಿದೆ ಅದು ಇವಾಗ ಇಳಿಕೆ ಆಗಿದೆ ಅಲ್ಲ ಜಾಗತಿಕ ಮಟ್ಟದಲ್ಲಿ. ಮೋದಿ ಸರ್ಕಾರ ಇದೆ, ಮೋದಿ ಅವ್ರಿಗೆ ಕಮ್ಮಿ ಮಾಡಕ್ ಹೇಳಿ ಆಟೋಮೆಟಿಕ್ ಇದನ್ನು ಕಮ್ಮಿ ಆಗುತ್ತೆ. ಇವ್ರಿಗೆ ಏನಾದ್ರೂ ನೈತಿಕತೆ ಇದೆಯಾ? ಜನ ಯಾಕೆ ಇವರಿಗೆ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಘೋಷಣೆ ಅಂತ ಕೇಳ್ಬಿಟ್ಟು ಯಾಕೆ ಇವರಿಗೆ ಇದು ಕೊಟ್ಟಿಲ್ಲ ಅಂದ್ರೆ ಇವರಿಗೆ ಮ್ಯಾಂಡೇಟ್?
ರಾಜ್ಯದಲ್ಲಿ ಕೆಪಿಸಿಸಿ ಸ್ಥಾನ ಬದಲಾವಣೆ ವಿಚಾರವಾಗಿ ಸಚಿವ ಶರಣಬಸಪ್ಪಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾದಗಿರಿಯಲ್ಲಿ ಮಾತನಾಡಿದ ಅವರು, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಹೈಕಮಾಂಡ್ ಹಂತದಲ್ಲಿ ಏನಾಗಿದೆ ಗೊತ್ತಿಲ್ಲ. ಹೈಕಮಾಂಡ್ನವರು ಕೆಪಿಸಿಸಿ ಸ್ಥಾನ ಚೇಂಜ್ ಮಾಡ್ತೇನೆಂದು ಹೇಳಿಲ್ಲ. ಯಾರಾದರೂ ಅಧ್ಯಕ್ಷ ಸ್ಥಾನ ಚೇಂಜ್ ಮಾಡಿ ಅಂತ ಕೇಳಿರಬಹುದು. ಸಮಯ ಬಂದಾಗ ಅಧ್ಯಕ್ಷರು ಚೇಂಜ್ ಆಗ್ತಾರೆ, ಅವಶ್ಯಕತೆ ಇದ್ದ ಕಡೆ ಬದಲಾವಣೆ ಆಗುತ್ತೆ. ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಬಿಜೆಪಿಯಲ್ಲಿಯೂ ಕೂಡ ಆದಷ್ಟು ಬೇಗ ಬಿವೈ ವಿಜಯೇಂದ್ರರನ್ನ ತೆಗೆಯುತ್ತಾರೆ ಎಂಬ ಸುದ್ದಿ ಇದೆ ಅಂತ ಹೇಳಿದರು.
ಅಧ್ಯಕ್ಷನು ಚೇಂಜ್ ಆಗ್ತಾವ, ಎಲ್ಲ ಏನೇನು ಚೇಂಜ್ ಆಗ್ಬೇಕು. ಈಗ ಮೊನ್ನೆ ಖರ್ಗೆ ಅವ್ರು ಗುಲ್ಬರ್ಗ ಬಂದಂಥ ಸಂದರ್ಭದಲ್ಲಿ ಹೇಳಿದ್ರು, ಕೆಲವೊಂದು ಎರಡು ಮೂರು ರಾಜ್ಯಗಳು ಚೇಂಜ್ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇರ್ತದೆ ಅಲ್ಲಿ ನಾವು ಚೇಂಜ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಬರೇ ಒಂದು ಪಕ್ಷದಲ್ಲ, ಬಿ ಜೆ ಪಿದಾಗೂ ಅಧ್ಯಕ್ಷ ಚೇಂಜ್ ಮಾಡ್ತಾರೆ, ಆದಷ್ಟು ಬೇಗ vijayendra ತೆಗಿತಾರಂತ ಸುದ್ದಿನೇ ಭಾಳ ಅದ.
vijayendra ತೆಗಿ
ಏನು ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸದ್ಯನೇ.
ಒಂದು ವೇಳೆ
ನನಗೇನು ಪೇಪರ್ ನೋಡಿದ ಪ್ರಕಾರ ಮೇತನ ಏನು ಅದ್ರ ಬಗ್ಗೆ ಏನು ಇಲ್ಲ ಅಂತ ಹೇಳ್ಯಾರಲ್ಲ. ಹೈಕಮಾಂಡ್ ಹಂತದಲ್ಲಿ ಏನೇನಾಗ್ಯಾವ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಮತ್ತು ನಾವು ಕೇಳ್ಕೇಳಿ ಗೊತ್ತಿರಲಾರ್ದೆ ಏನೇ ಮಾತಾಡ ಚೇಂಜ್ ಮಾಡ್ತಾರೋ ಇಲ್ಲೋ ಎರಡನೇ ಮಾತು.
ಯಾಕಂದ್ರೆ ಸರ್
ನಮ್ಮ ಹೈಕಮಾಂಡ್ ಇವತ್ತು ನಾವು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂತ ಅಂದಿಲ್ಲ. ಯಾರೇ ಹೋಗಿ ಕೇಳಿರ್ಬೇಕು, ನಮ್ಗೆ ಅಧ್ಯಕ್ಷ ಮಾಡಿರಿ, ಅವ್ರದ್ದು ಟರ್ಮ್ ಮುಗಿದ ಐದು ವರ್ಷ ಆಗ್ಯದ ಅಂತ ಯಾರೇ ಕೇಳಿರ್ಬೋದು, ಬಿಟ್ಟಿರ್ಬೋದು. ಆದರೆ ಅಲ್ಲಿ ಹೈಕಮಾಂಡು ನಾವು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಬರ್ರಿ ಚರ್ಚೆ ಮಾಡಮಂತ ಯಾರಿಗೂ ಕೂಡ ಅಂದಿಲ್ಲ.
ಒಂದ್ ವೇಳೆ ಬ
ಸಮಯ ಸಂದರ್ಭ ಅಂತಾಗಾಗಿ ಅಧ್ಯಕ್ಷನು ಚೇಂಜ್ ಆಗ್ತಾವ, ಎಲ್ಲ ಏನೇನು ಚೇಂಜ್ ಆಗ್ಬೇಕು. ಈಗ ಮೊನ್ನೆ ಖರ್ಗೆ ಅವ್ರು ಗುಲ್ಬರ್ಗ ಬಂದಂಥ ಸಂದರ್ಭದಲ್ಲಿ ಹೇಳಿದ್ರು, ಕೆಲವೊಂದು ಎರಡು ಮೂರು ರಾಜ್ಯಗಳು ಚೇಂಜ್ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇರ್ತದೆ ಅಲ್ಲಿ ನಾವು ಚೇಂಜ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಬರೇ ಒಂದು ಪಕ್ಷದಲ್ಲ, ಬಿ ಜೆ ಪಿದಾಗೂ ಅಧ್ಯಕ್ಷ ಚೇಂಜ್ ಮಾಡ್ತಾರೆ, ಆದಷ್ಟು ಬೇಗ vijayendra ತೆಗಿತಾರಂತ ಸುದ್ದಿನೇ ಭಾಳ ಅದ.
vijayendra ತೆಗಿ.
ಏನು ನಮಗೆ ಅದ್ರ ಬಗ್ಗೆ.
ಬಿಜೆಪಿ ಮುಖಂಡ ಪ್ರವೀಣ್ ನೆಟ್ಟಾರು ಕೊಲೆ ಕೇಸ್ ಆರೋಪಿ ಎಸ್ಡಿಪಿಐನ ಮುಖಂಡ ಶಾಫಿ ಬೆಳ್ಳಾರೆಗೆ ಕೋರ್ಟ್ ಆವರಣದಲ್ಲೇ ಯುವಕನೋರ್ವ ಮುತ್ತಿಟ್ಟಿದ್ದಾನೆ. ಎರಡ್ ಸಾವಿರದ ಹದಿನೇಳರಲ್ಲಿ ಆರ್ಎಸ್ಎಸ್ ಕಲ್ಲಡ್ಕ ಭಟ್ ವಿರುದ್ಧ ಭಾಷಣ ಕೇಸ್ ಸಂಬಂಧ ಪರಪ್ಪನ ಅಗ್ರಹಾರ ಜೈಲಿನಿಂದ ಬೆಳ್ತಂಗಡಿ ಕೋರ್ಟ್ಗೆ ಆರೋಪಿ ಹಾಜರುಪಡಿಸಲು ಕರೆತಂದಾಗ ಯುವಕನೋರ್ವ ಮುತ್ತಿಟ್ಟಿದ್ದಾನೆ. ಬೆಲೆ ಏರಿಕೆಗೆ ಆಗ್ರಹಿಸಿ ಬಿಜೆಪಿ ಹೋರಾಟ ಮಾಡುತ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸುಧಾಕರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಬಿಜೆಪಿ ಮಾಡುತ್ತಿರೋ ಹೋರಾಟದಲ್ಲಿ ಯಾವುದೇ ಅರ್ಥ ಇಲ್ಲ. ಈ ಹಿಂದೆ ಬಿಜೆಪಿಯವರು ಐದು ವರ್ಷ ಅಧಿಕಾರ ಮಾಡಿದ್ದನ್ನ ಜನರು ಮರೆತಿಲ್ಲ. ಬಿಜೆಪಿಗೆ ಸರಿಯಾದ ಪಾಠ ಕಲಿಸಿ ನಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ. ಗ್ಯಾರಂಟಿ ಇವತ್ತು ಎಲ್ಲಾ ವರ್ಗದ ಜನರಿಗೆ ಶಕ್ತಿ ಕೊಡುವ ಕೆಲಸ ಮಾಡಿದೆ ಅಂತ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಜೊತೆ ಸಿ ಗ್ಯಾರಂಟಿ ಅದು ನಮ್ಮ ಆರ್ಥಿಕವಾಗಿ ಎಲ್ಲ ವರ್ಗದ ಜನರಿಗೆ ಶಕ್ತಿಯನ್ನು ಕೊಡ್ತಾ ಇದೆ. ಆರ್ಥಿಕ ಹೊರೆ ಆಗ್ತಕ್ಕಂಥದ್ದು ಈಗ ಹೇಳಿದ್ರು ಅವರು ಮಧು ಅವರು, ಗ್ಯಾಸು, ಪೆಟ್ರೋಲು, ಡೀಸೆಲ್ಲು ಈ ರೀತಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಡೀಸೆಲ್ಲು ನಾವೇನು ಕರೆಂಟ್ ಫ್ರೀ ಮಾಡಿದ್ದೀವಿ, ಬಡವರಿಗೆ ಏನು ಅವಶ್ಯಕತೆ ಇದೆ ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇದರಲ್ಲಿ ಆರ್ಥಿಕ ಹೊರೆ ಅನ್ನೋ ಪ್ರಶ್ನೆ ಬರೋದಿಲ್ಲ. ಅದು ಅದು ಈಗಾಗಲೇ ಸಮರ್ಥವಾಗಿರ್ತಕ್ಕಂಥ ಗೃಹ ಇಲಾಖೆ ಸಚಿವರು ಉತ್ತರ ಕೊಟ್ಟಿದ್ದಾರೆ, ನಾನು ಅದಕ್ಕೆ ರಿಯಾಕ್ಟ್ ಮಾಡ್ತೀನಿ. ಇದು ಈಗಾಗಲೇ.
ಯತ್ನಾಳ್ ಈಗಲೂ ನಮ್ಮವರೇ ಅಂತ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಯತ್ನಾಳ್ ಮಾತಿನ ಭರದಲ್ಲಿ ಏನೇನೋ ಮಾತಾಡ್ತಾರೆ, ಯಾರನ್ನೂ ಬೈಬೇಡ, ಪಕ್ಷಕ್ಕೆ ಮುಜುಗರ ಆಗುವಂತೆ ಮಾತಾಡಬೇಡ ಅಂತ ಯತ್ನಾಳ್ಗೆ ಮನವಿ ಮಾಡಿದ್ದೇನೆ. ಯತ್ನಾಳ್ ಸ್ಪಂದನೆ ಬಗ್ಗೆ ವಿಶ್ವಾಸ ಇದೆ, ಅವರು ಈಗಲೂ ಕೂಡ ನಮ್ಮ ಟೀಮ್ನಲ್ಲೇ ಇದ್ದಾರೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ಯತ್ನಾಳ್ ಮಾತನಾಡಿದ್ದು ತಪ್ಪು, ಮಾತಾಡೋದು ಅವರ ಹುಟ್ಟು ಗುಣ, ಮಾತಾಡ್ತಾರೆ, ತಪ್ಪು ಕಲ್ಪನೆ ಬೇಡ ಅಂತ ಹೇಳಿದ್ರು.
ವಿಷಯ ಚರ್ಚೆಗಳು
ಮಾಧ್ಯಮ ಹೇಳೋದಿಲ್ಲ. ಯತ್ನಾಳ್ ಅವರು ಒಂದು ಮನವಿ ಮಾಡ್ಕೋತಾನೆ, ಈಗಾಗಲೇ ಫೋನ್ ಮಾಡಿ ನಿಮ್ಮ ಮಾತು ನಮ್ಮ ರಾಜ್ಯದ ಜನತೆಗೆ ಗೊತ್ತಾಗ ಮಾತಾಡ್ತಾನೆ. ಒಟ್ಟ ಪದೇ ಪದೇ ಯಾರನ್ನೂ ನೀ ಬೇಯಬೇಡ, ಮತ್ತು ಪಕ್ಷ ಮುಸುರಾಗಿ ಮಾತಾಡೋದು ಈಗಾಗಲೇ ಮನವಿ ಮಾಡ್ಕೊತಾನೆ. ಅವ್ರು ಸ್ಪಂದನೆ ಮಾಡೋದಂತ ವಿಶ್ವಾಸ. ಆದ್ರೆ ಅವ್ರು ಏನಂತ ಹುಟ್ಟು ಗುಣ, ಕೆಲವೊಂದು ಸಲ ಮಾತಾಡ್ತಾರೆ, ಮಾತಾಡೋದು ಬೇರೆ ಒಬ್ಬ ಮಾತಾಡೋದು ಟ್ವಿಸ್ಟ್ ಆಗಿ ಬೇರೆ ಒಬ್ಬ ಮಾತಾಡೋದು. ಉದಾಹರಣೆ, ನಿನ್ನೆ ಯತ್ನಾಳ್ ಅವರು ಹುಬ್ಬಳ್ಳಿ ಪ್ರೆಸ್ ಮೀಟ್ ಮಾಡಿದ್ರು. ಯಡಿಯೂರಪ್ಪನವರು ಕೇಂದ್ರ ಕೇಂದ್ರ ರಾಷ್ಟ್ರೀಯ ನಾಯಕರ ಆದೇಶ ಮೇರೆಗೆ ಮುಖ್ಯಮಂತ್ರಿ ಹುದ್ದೆ ತೀರಿಸಬೇಕಾಯಿತು. ಆ ಸಂದರ್ಭದಲ್ಲಿ ಅಮಿತ್ ಶಾ ಫೋನ್ ಮಾಡಿದ್ರು, ಅದು ಲಿಂಗಾಯತ ಒ ಬಿ ಸಿಗೆ ಕ್ಯಾಬಿನೆಟ್ ಇಟ್ಟರು. ಅಮಿತ್ ಶಾ ಅವರು ದಬಾಸನ ಹೆಂಗೆ ತಕ್ಕೋ ಅಂತ ಹೇಳಿದ್ರು. ಬಟ್ ಅವ್ರು ಹೇಳಿದ ಅರ್ಥ ಇತ್ತು, ಅವರು ನಾನು ಗೊತ್ತದ ಪೂರ್ಣ ಅಮಿತ್ ಶಾ ಅವರು ಫೋನ್ ಮಾಡಿ ಹೇಳಿದ್ರು, ನೋಡಪ್ಪ ಯಡಿಯೂರಪ್ಪನವರೇ, ನಾವು ರಾಷ್ಟ್ರೀಯ ಪಕ್ಷ, ನಾವು ಸ್ಥಳೀಯ ಪಾರ್ಟಿ ಇದ್ರೆ ಬೇರೆ ಇತ್ತು, ರಾಷ್ಟ್ರೀಯ ಪಕ್ಷದಿಂದ ಉದಾಹರಣೆ ರಾಜ್ಯದಲ್ಲಿ ಲಿಂಗಾಯತರು ಒ ಬಿ ಸಿ ಬಿಡತಾರೆ, ಮರಾಠ ಒ ಬಿ ಸಿ ಬಿಡತಾರೆ.
ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಜನಾಕ್ರೋಶ ಹೋರಾಟದ ವಿಚಾರವಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಜನರಿಗೆ ಹಾದಿ ತಪ್ಪಿಸೋದು ಬಿಜೆಪಿಯವರಿಗೆ ಒಂದು ರೋಗ ಇದ್ದಂತೆ. ಮೋದಿ ಪೆಟ್ರೋಲ್ ಪುಕ್ಸಟ್ಟೆ ಕೊಡ್ತಿದ್ದಾರಾ? ಗ್ಯಾಸ್ ಸಿಲಿಂಡರ್ ಫ್ರೀ ಕೊಡ್ತೀನಿ ಅಂತ ಮೂರು ನಾಮ ಹಾಕಿದ್ರಲ್ಲ, ಗ್ಯಾಸ್ ರೇಟ್ ಸಾವಿರದ ಮುನ್ನೂರು ಆಯ್ತಲ್ಲ, ಅವರು ಹೋರಾಟ ಮಾಡ್ತಿರೋದು ಅವರ ವಿರುದ್ಧವೇ ಅಂತ ಕಿಡಿಕಾರಿದ್ದಾರೆ. ಸ್ವಾಮೀಜಿಗಳು ಒಬ್ಬರೇ ವ್ಯಕ್ತಿಗತವಾಗಿ ಹೋರಾಟ ಮಾಡೋದು ತಪ್ಪು, ಸ್ವಾಮೀಜಿಗಳಿಗೆ ಸಮಾಜದ ಪರವಾದ ನಿಲುವಿರಬೇಕು ಅಂತ ಜಯ ಮೃತ್ಯುಂಜಯ ಸ್ವಾಮೀಜಿ ನಡೆಗೆ ಶಾಸಕ ರಾಜು ಕಾಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಸ್ವಾಮೀಜಿಗಳು ಪಂಚಮಸಾಲಿ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇರೋದು ಸ್ವಾಗತಾರ್ಹ, ಆದರೆ ಯತ್ನಾಳ್ ಅವರನ್ನ ಪಕ್ಷ ಉಚ್ಚಾಟನೆ ಮಾಡಿದ್ದು ಅವರ ಆಂತರಿಕ ವಿಚಾರ, ರಾಜಕೀಯವಾಗಿ ಒಬ್ಬ ವ್ಯಕ್ತಿಯ ಪರವಾಗಿ ಹೋರಾಟ ಮಾಡೋದು ತಪ್ಪು ಅಂತ ಹೇಳಿದ್ರು.
ಅವ್ರ ಪಕ್ಷದ ಆಂತರಿಕ ವ್ಯವಸ್ಥೆ ಅಲ್ಲಿ ನಾವು ಮಠಾಧೀಶರು ಹೋಗ್ಲಾಕ ಬರ್ತೈತಿ, ಅದು ಬರಲ್ಲಂಗ, ಅದು ತಪ್ಪದ. ನಾನು ಅದಕ್ಕೆ ಹೇಳ್ತೀನಿ, ನಾನು ಅದಕ್ಕೆ ಸ್ಟಿಕಪ್ ಇದ್ದೀನಿ. ಸ್ವಾಮಿಗಳು ಪಂಚಮಸಾಲಿ ಟೂ ಎ ಹೋರಾಟ ಸಲುವಾಗಿ ಹೋರಾಟದವರು, ಅದನ್ನು ಹೊರತುಪಡಿಸಿ ರಾಜಕಾರಣದಲ್ಲಿ ಅವರು ಮಠಾಧೀಶರು ಯಾರು ಬರಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದಂಥ ಉದ್ದೇಶ. ಅದು ವ್ಯಕ್ತಿಗತವಾಗಿ ಸಮಾಜದ.
ಜಗತ್ತಿನೆಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ, ನಿನ್ನ ಸಂಸಾರ ಹಾಳು ಮಾಡಲು ಪ್ರಯತ್ನ ಪಡ್ತಿದ್ದಾರೆ, ನನಗೆ ಸೇವೆ ನೀಡುವ ಹರಕೆ ಹೇಳಿಕೋ, ಐದು ತಿಂಗಳ ಗಡುವಲ್ಲಿ ಒಳ್ಳೆಯದನ್ನ ಮಾಡ್ತೇನೆ ಅಂತ ರಿಷಬ್ ಶೆಟ್ಟಿ ದಂಪತಿಗೆ ವಾರಾಹಿ ಪಂಜುರ್ಲಿ ದೈವ ಅಭಯ ನೀಡಿದೆ. ಮಂಗಳೂರಿಗೆ ನಡುರಾತ್ರಿ ಇಬ್ಬರು ಮಕ್ಕಳೊಂದಿಗೆ ಬಂದಿದ್ದ ರಿಷಬ್ ದಂಪತಿ ಕದ್ರಿ ಬಾರೆಬೈಲ್ ವಾರಾಹಿ ಪಂಜುರ್ಲಿ ಜಾರಂದಾಯ ದೈವದ ವಾರ್ಷಿಕ ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ಪಂಜುರ್ಲಿ ದೈವ ರಿಷಬ್ ದಂಪತಿಗೆ ಅಭಯ ನೀಡಿದ್ದಾರೆ.
ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತೆಯರ ನೇಮಕಾತಿಯಲ್ಲಿ ಭ್ರಷ್ಟಾಚಾರ ನಡೆದ ಘಟನೆ ಭಾಲ್ಕಿ ತಾಲೂಕಿನ ಜೋಳದಾಬಾಕ ಗ್ರಾಮದಲ್ಲಿ ನಡೆದಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತವರಿನಲ್ಲಿಯೇ ಭಾಲ್ಕಿ ಸಿಡಿಪಿಒ ಶ್ರೀನಿವಾಸ್ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರು ಗಂಭೀರ ಆರೋಪ ಮಾಡಿದ್ದಾರೆ. ಇಬ್ಬರು ಅಂಗನವಾಡಿ ಕಾರ್ಯಕರ್ತೆಯರಾದ ಪೂಜಾ ಶೀಲಾ ಹಾಗೂ ಆಶಾ ಬೇಗಂ ನಡುವಿನ ಮಾತುಕತೆಯ ಆಡಿಯೋ ವೈರಲ್ ಆಗಿದ್ದು, ಆಡಿಯೋದಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ದುಡ್ಡಿಗೆ ಬೇಡಿಕೆ ಇಟ್ಟಿರೋ ಬಗ್ಗೆ ತಿಳಿದು ಬಂದಿದೆ. ಅನ್ಯಕೋಮಿನ ಯುವಕನೊಬ್ಬ ಹುಡುಗಿ ಪಟಾಯಿಸಲು ಹೋಗಿ ಧರ್ಮದೇಟು ತಿಂದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲದ ಕನ್ಯಾನದಲ್ಲಿ ನಡೆದಿದೆ. ಬೆಂಗಳೂರಿನಲ್ಲಿ ಬಟ್ಟೆ ಮಳಿಗೆಯಲ್ಲಿ ಕೆಲಸ ಮಾಡುತ್ತಿದ್ದ ಸವಾದ್ ರಂಜಾನ್ ಹಬ್ಬಕ್ಕೆ ಅಂತ ಊರಿಗೆ ಬಂದಿದ್ದ. ಕನ್ಯಾನ ನಿವಾಸದ ಇಪ್ಪತ್ತಾರು ವರ್ಷದ ಸವಾದ್ ವಿಟ್ಲಾಪೇಟೆ ಕಚೇರಿ ಒಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ ಯುವತಿಯನ್ನ ನೋಡಿ ಮರಳಾಗಿದ್ದಾನೆ. ಐಸ್ ಕ್ರೀಮ್ ಹಿಡ್ಕೊಂಡು ಯುವತಿಯ ಭೇಟಿಗೆ ಹೋದಾಗ ಸ್ಥಳೀಯರಿಂದ ಒದೆ ತಿಂದಿದ್ದಾನೆ. ನರೇಗಾ ಯೋಜನೆಯ ಹಣ ದೋಚಲು ಪುರುಷರಿಗೆ ಸೀರೆ ತೊಡಿಸಿ ಫೋಟೋ ಎನ್ಎಂಎಂಎಸ್ ಮಾಡಿದ್ದ ಘಟನೆ ಯಾದಗಿರಿಯ ತಾಲೂಕಿನ ಮಲ್ಹಾರ ಗ್ರಾಮದಲ್ಲಿ ನಡೆದಿದೆ. ಭ್ರಷ್ಟ ಅಧಿಕಾರಿಗಳಿಂದ ಹಣ ಎಗರಿಸಲು ಮೈತುಂಬ ಪುರುಷರು ಸೀರೆ ಧರಿಸಿ ಹಣ ಕೊಳ್ಳೆ ಒಡೆಯಲು ಪ್ಲಾನ್ ಮಾಡಿದ್ದಾರೆ. ಕಾರ್ಮಿಕರ ಕೆಲಸದ ಹಾಜರಾತಿ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾದ ಅಧಿಕಾರಿ ಬೀರೇಶ್ ಈ ವಂಚನೆ ಮಾಡಿದ್ದು, ಅವರನ್ನ ತಕ್ಷಣವೇ ವಜಾಗೊಳಿಸಿದ್ದೇವೆ ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ರಾಯಚೂರಿನಲ್ಲಿ ಪೊಲೀಸ್ ವಿಚಾರಣೆ ವೇಳೆ ಥಳಿಸಿ ವ್ಯಕ್ತಿ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. ರಾಜಕೀಯ ಒತ್ತಡಕ್ಕೆ ಈ ರೀತಿ ಅಮಾನತು ಮಾಡಿದ್ರೆ ಕೆಲಸ ಮಾಡೋದು ಹೇಗೆ ಅಂತ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಅಳಲು ತೋಡಿಕೊಂಡಿದ್ದಾರೆ. ಮೃತ ವ್ಯಕ್ತಿ ಪಶ್ಚಿಮ ಠಾಣೆಯಲ್ಲಿ ಓಡಾಟ ನಡೆಸಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಪ್ರಕರಣ ಸಂಬಂಧ ಸಿಐಡಿ ತಂಡದಿಂದ ತನಿಖೆ ಚುರುಕುಗೊಂಡಿದೆ.
ಚಿತ್ರದುರ್ಗದಲ್ಲಿ ಅಪರಿಚಿತ ಯುವತಿ ಶವ ಪತ್ತೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಬಾಯ್ ಫ್ರೆಂಡ್ ಜೊತೆಗೆ ಬೈಕ್ನಲ್ಲಿ ಹೋಗುವಾಗ ಅಪಘಾತ ಸಂಭವಿಸಿದ್ದು, ಆತ ಆಸ್ಪತ್ರೆಯಲ್ಲಿ ಅಪರಿಚಿತನಂತೆ ಡ್ರಾಮಾ ಮಾಡಿದ್ದಾನೆ ಎನ್ನಲಾಗ್ತಿದೆ. ಮಠದ ಕುರುಬರಹಟ್ಟಿ ನಿವಾಸಿ ಇಪ್ಪತ್ತೇಳು ವರ್ಷದ ನೇತ್ರಾವತಿ ಕೊಲೆಯಾಗಿರುವ ಯುವತಿಯಾಗಿದ್ದು, ಗೋನೂರು ಬ್ರಿಡ್ಜ್ ಬಳಿ ಶವ ಪತ್ತೆಯಾಗಿತ್ತು. ಸದ್ಯ ಆರೋಪಿ ಲೋಹಿತ್ನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸಿದಾಗ ಬೈಕ್ ಆಕ್ಸಿಡೆಂಟ್ ಸತ್ಯ ಬಾಯ್ಬಿಟ್ಟಿರುವ ಅನುಮಾನ ವ್ಯಕ್ತವಾಗಿದೆ. ಲೋಹಿತ್ ವಿರುದ್ಧ ಚಿತ್ರದುರ್ಗ ಗ್ರಾಮಾಂತರ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಪೊಲೀಸರು ಇನ್ನಷ್ಟು ತನಿಖೆ ಚುರುಕುಗೊಳಿಸಿದ್ದಾರೆ. ತಾಲೂಕು ಆಸ್ಪತ್ರೆಯ ವಸತಿ ನಿಲಯದಲ್ಲಿ ಕಳೆದ ಎರಡು ತಿಂಗಳಿನಿಂದ ಹನಿ ನೀರಿಗೂ ಪರದಾಡುವಂತಹ ಪರಿಸ್ಥಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ನಡೆದಿದೆ. ರೋಗಿಗಳಿಗೆ ಸೇವೆ ನೀಡುವ ಆಸ್ಪತ್ರೆ ಸಿಬ್ಬಂದಿಗೆ ನೀರು ಇಲ್ಲದಂತಾಗಿದ್ದು, ಸರ್ಕಾರ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಪಡಿತಾ ಇದೆ. ಡಿಎಚ್ಒ, ಟಿಎಚ್ಒ, ಸಿಎಂಒಗೆ ಹಲವು ಬಾರಿ ದೂರು ಕೊಟ್ಟರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅಂತ ಸಿಬ್ಬಂದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಸ್ಪಿಟ್ ಅಡ್ಡೆ ಮೇಲೆ ಪೊಲೀಸರ ದಿಢೀರ್ ದಾಳಿ ನಡೆಸಿದ ವೇಳೆ ತಪ್ಪಿಸಿಕೊಳ್ಳಲು ಹೋಗಿ ಕಾಂಪೌಂಡ್ ಗೋಡೆ ಜಿಗಿದು ವ್ಯಕ್ತಿ ಕಾಲು ಮುರಿದುಕೊಂಡಿರುವ ಘಟನೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಂದಕಲ್ ಗ್ರಾಮದಲ್ಲಿ ನಡೆದಿದೆ. ಗಬ್ಬೂರು ಪೊಲೀಸರ ದಾಳಿಗೆ ಹೆದರಿ ಮೋದಿನ್ ಸಾಬ್ ಕಾಂಪೌಂಡ್ ಹಾರಿ ಕೆಳಗೆ ಬಿದ್ದಿದ್ದಾನೆ. ದಾಳಿ ನಡೆದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮೋದಿನ್ ಸಾಬ್ ಕಾಲು ಮುರಿತಕ್ಕೆ ಪೊಲೀಸರೇ ಕಾರಣ ಅಂತ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಪತಿಯೇ ಪತ್ನಿ ಕತ್ತು ಹಿಸುಕಿ ಕೊಲೆ ಮಾಡಿರುವ ಘಟನೆ ನೆಲಮಂಗಲದ ಭಕ್ತನಪಾಳ್ಯದಲ್ಲಿ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಟೌನ್ ಸಲ್ಮಾ ಸಾವನ್ನಪ್ಪಿದ ಮೃತ ಮಹಿಳೆಯಾಗಿದ್ದು, ಕೊಲೆ ಬಳಿಕ ಪತಿ ಇಮ್ರಾನ್ ಎಸ್ಕೇಪ್ ಆಗಿದ್ದಾರೆ. ಇಬ್ಬರು ಕೂಡ ಎರಡನೇ ಮದುವೆಯಾಗಿದ್ರು. ಕೊಲೆಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿಕೆ ಬಾಬಾ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸೀನ್ ಆಫ್ ಕ್ರೈಮ್ ತಂಡದಿಂದ ಶೋಧ ಕಾರ್ಯ ನಡೆದಿದ್ದು, ಈ ಸಂಬಂಧ ನೆಲಮಂಗಲ ಟೌನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕ್ಷುಲ್ಲಕ ವಿಚಾರಕ್ಕೆ ಹಲ್ಲೆ ಮಾಡಿದ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ನಡೆದಿದೆ. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಇಬ್ಬರು ಕಟ್ಟಡ ಕಾರ್ಮಿಕರು ಪರಿಚಯದ ವೇಳೆ ಊರಿನ ಹೆಸರು ಕೇಳಿದ ಸಂದರ್ಭದಲ್ಲಿ ಜಗಳವಾಡಿದ್ದಾರೆ. ಗ್ರಾಮದ ಹೆಸರು ಹೇಳಲ್ಲ, ತಾಲೂಕಿನ ಹೆಸರು ಮಾತ್ರ ಹೇಳ್ತೇನೆ ಅಂತ ನಾಗೇಶ್ ಹೇಳಿದಾಗ ಚೆನ್ನಪ್ಪ ರೇಗಿ ನೀನು ಕಳ್ಳನಿರಬಹುದು ಅಂತ ಆರೋಪಿಸಿದ್ದ. ಇದರಿಂದ ಕೋಪಗೊಂಡ ನಾಗೇಶ್ ನನ್ನನ್ನ ಕಳ್ಳ ಅಂತೀಯ ಅಂತ ಚೆನ್ನಪ್ಪ ಮೇಲೆ ತೀವ್ರ ಹಲ್ಲೆ ನಡೆಸಿದ್ದಾನೆ. ಗಾಯಗೊಂಡ ಚೆನ್ನಪ್ಪನನ್ನ ಚಿಕಿತ್ಸೆಗಾಗಿ ನೆಲಮಂಗಲದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿನ್ನೆ ರಾತ್ರಿ ಬಿರುಗಾಳಿ ಸಹಿತ ಸುರಿದ ಅಕಾಲಿಕ ಮಳೆಗೆ ನೂರಾರು ಎಕರೆ ಭತ್ತದ ಬೆಳೆ ನೆಲಕ್ಕುರುಳಿರುವ ಘಟನೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ನಡೆದಿದೆ. ವಾರದಲ್ಲಿ ಕಟಾವಿಗೆ ಬಂದ ಭತ್ತ ನೆಲಕ್ಕೆ ಉರುಳಿ ಬಿದ್ದು ಹಾಳಾಗಿರುವುದನ್ನು ಕಂಡು ರೈತರು ಕಂಗಾಲಾಗಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರುವ ಮುನ್ನವೇ ಭತ್ತ ಹಾಳಾಗಿದೆ. ಹಾಗಾಗಿ ಪರಿಹಾರ ನೀಡಬೇಕು ಅಂತ ಅನ್ನದಾತರು ಮನವಿ ಮಾಡಿದ್ದಾರೆ.
ಅತ್ತೆಯ ಕಿರುಕುಳಕ್ಕೆ ಮನನೊಂದ ಸೊಸೆ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಬೀರಸಂದ್ರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಸುಮಲತಾ ಎಂಬ ಮೂವತ್ತೇಳು ವರ್ಷದ ಮಹಿಳೆಯ ಅತ್ತೆಯ ಕಿರುಕುಳ ತಾಳಲಾರದೆ ಕ್ರಿಮಿನಾಶಕ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಸ್ಥಳೀಯರು ಹಾಗೂ ಸುಮಲತಾ ತಾಯಿ ಉಮಾದೇವಿ ನೆರವಿನಿಂದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅತ್ತೆ ಲಕ್ಕಮ್ಮ ಹಾಗೂ ವಿಜಯ್ ಕುಮಾರ್ ನಿತ್ಯ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಅಂತ ಕಿಬ್ಬನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಎರಡು ಅಂಗಡಿಗಳಿಗೆ ಆಕಸ್ಮಿಕ ಬೆಂಕಿ ಹೊತ್ತಿಕೊಂಡ ಹೊತ್ತಿಕೊಂಡು ದಗದಗನೆ ಹೊತ್ತಿ ಉರಿದ ಘಟನೆ ಧಾರವಾಡದ ಡಿಸಿ ಕಚೇರಿ ಬಳಿ ನಡೆದಿದೆ. ಜ್ಯೂಸ್ ಅಂಗಡಿ ಹಾಗೂ ಹೋಟೆಲ್ ಸುಟ್ಟು ಕರಕಲಾಗಿದ್ದು ಮೂರುವರೆ ಲಕ್ಷ ಮೌಲ್ಯದ ವಸ್ತುಗಳು ಬೆಂಕಿಗಾಹುತಿಯಾಗಿದೆ. ಮಹಮ್ಮದ್ ರಫೀಕ್ ಎಂಬುವರಿಗೆ ಸೇರಿದ ಜ್ಯೂಸ್ ಅಂಗಡಿ ಹಾಗೂ ದಯಾನಂದ ಶೆಟ್ಟಿ ಎಂಬುವರಿಗೆ ಈ ಹೋಟೆಲ್ ಸೇರಿದೆ ಅಂತ ತಿಳಿದು ಬಂದಿದೆ. ಈ ಸಂಬಂಧ ಧಾರವಾಡದ ಉಪನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೈಕ್ ಮತ್ತು ಬುಲೇರೋ ವಾಹನದ ನಡುವೆ ಡಿಕ್ಕಿಯಾದ ಪರಿಣಾಮ ಬೈಕ್ ಸವಾರರ ಕೈ ಕಾಲು ಮುರಿದು ಗಂಭೀರ ಗಾಯಗಳಾದ ಘಟನೆ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಗೌರಗಾನಹಳ್ಳಿಯಲ್ಲಿ ನಡೆದಿದೆ. ಇಪ್ಪತ್ನಾಲ್ಕು ವರ್ಷದ ಚೇತನ್ ಹಾಗೂ ಇಪ್ಪತ್ಮೂರು ವರ್ಷದ ರಾಕೇಶ್ ಗಾಯಾಳುಗಳಾಗಿದ್ದು, ಗಾಯಾಳುಗಳನ್ನ ತುಮಕೂರು ಜಿಲ್ಲಾಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈ ಘಟನೆ ಕೊರಟಗೆರೆ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಕೋಲಾರದ ಜಿಲ್ಲಾಸ್ಪತ್ರೆಯ ಐಸಿಯುನಲ್ಲಿ ಎಸಿ ಇಲ್ಲದೆ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ನಗರದ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ಒಂದು ವಾರದಿಂದ ಎಸಿ ಹಾಳಾಗಿದ್ದು ರೋಗಿಗಳು ಉಸಿರಾಟದ ತೊಂದರೆ ಅನುಭವಿಸ್ತಾ ಇದ್ದಾರೆ. ಬಿಸಿಲಿನ ತಾಪ ತಡೆಯಲಾರದೆ ಕೆಲ ರೋಗಿಗಳ ಸಂಬಂಧಿಕರು ಕೃತಕ ಬೀಸಣಿಗೆ ರಟ್ಟುಗಳಿಂದ ಗಾಳಿ ಬೀಸ್ತಿದ್ದಾರೆ. ಕೆಲವರು ಮನೆಯಿಂದ ಫ್ಯಾನ್ ತಂದು ಆಸ್ಪತ್ರೆಯಲ್ಲಿ ಹಾಕಿಕೊಂಡಿದ್ದಾರೆ. ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತ ರೋಗಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತುಮಕೂರಿನ ಬಾಲಕಿಯೊಬ್ಬಳು ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾಳೆ. ಮೂರುವರೆ ವರ್ಷದ ಮೌಲ್ಯಪ್ರಿಯ ಮನಸ್ವಿ ತನ್ನ ಅದ್ಭುತ ಜ್ಞಾಪಕ ಶಕ್ತಿಯಿಂದ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾಳೆ. ನಾನ್ನೂರ ಹದಿನಾರು ವಿವಿಧ ವಿಭಾಗಗಳಲ್ಲಿ ತನ್ನ ಪ್ರತಿಭೆ ಅನಾವರಣ ಮಾಡಿದ್ದು, ಜಗತ್ತಿನ ಏಳು ಅದ್ಭುತಗಳು, ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಸೇರಿದಂತೆ ಪ್ರಪಂಚದ ವಿವಿಧ ವಿಚಾರಗಳನ್ನು ಥಟ್ಟಂತ ಹೇಳುವ ಮುಖೇನ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಿದ ಬಾಲ ಪ್ರತಿಭೆಯಾಗಿದ್ದಾಳೆ. ಪ್ರಪಂಚದ ವಿವಿಧ ವಿಚಾರಗಳನ್ನು ಥಟ್ ಅಂತ ಹೇಳಿ ಜನರ ಗಮನ ಸೆಳೆದಿದ್ದಾಳೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು, ವಜ್ಜಲ್ ಸೇರಿ ಹಲವು ಗ್ರಾಮಗಳಲ್ಲಿ ಸಾವಿರಾರು ಎಕರೆ ಪ್ರದೇಶದ ಭತ್ತದ ಬೆಳೆಗಳಿಗೆ ನಿನ್ನೆ ತಡರಾತ್ರಿ ಸುರಿದ ಭಾರೀ ಮಳೆಯಿಂದ ಅಪಾರ ಪ್ರಮಾಣದ ಹಾನಿ ಉಂಟಾಗಿದೆ. ನಾರಾಯಣಪುರ ಡ್ಯಾಂ ನೀರು ಕೊರತೆ ನಡುವೆ ಭತ್ತ ಬೆಳೀತಾ ಇದ್ದ ರೈತರಿಗೆ ಇದೀಗ ದಿಕ್ಕೇ ತೋಚದಂತಾಗಿದೆ.
ಬೋರ್ವೆಲ್ ಹಾಗೂ ಬಾವಿಗಳಲ್ಲಿ ಕೆಮಿಕಲ್ ಮಿಶ್ರಿತ ಮಾರಕಾಂಶಗಳು ಪತ್ತೆಯಾಗಿದ್ದು, ಕೆಮಿಕಲ್ ಮಿಶ್ರಿತ ನೀರಿನ ದುರ್ವಾಸನೆಗೆ ಬೆಳಗಾವಿಯ ಜನ ಕಂಗಾಲಾಗಿದ್ದಾರೆ. ಕೆಮಿಕಲ್ ಮಿಶ್ರಿತ ನೀರು ಸೇವಿಸಿ ಜನ ಅನಾರೋಗ್ಯ ಹೆಚ್ಚಾಗ್ತಾ ಇದ್ದು, ಮಹಿಳೆ, ಮಕ್ಕಳು ಹಾಗೂ ವೃದ್ಧರಿಗೆ ಚರ್ಮ ರೋಗ ಕಾಯಿಲೆಗಳು ಬರ್ತಾ ಇವೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಅಲ್ಲದೆ ಕಾರ್ಖಾನೆಯ ಆವರಣದಲ್ಲಿ ಅರವತ್ತು ಅಡಿ ಅಗೆದು ಭೂಮಿಯಲ್ಲಿ ಕೆಮಿಕಲ್ ಹಾಕ್ತಿದ್ದಾರೆ. ಅದರಿಂದ ಸುತ್ತಮುತ್ತಲಿನ ಬಾವಿಗಳಲ್ಲಿ ಹಾಗೂ ಬೋರ್ವೆಲ್ಗಳಲ್ಲಿ ಕೆಮಿಕಲ್ ಮಿಶ್ರಿತ ನೀರು ಬರ್ತಾ ಇದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೇಲಿಯಲ್ಲಿ ನವಜಾತ ಶಿಶುವೊಂದು ಪತ್ತೆಯಾಗಿರುವ ಘಟನೆ ಮೈಸೂರು ಜಿಲ್ಲೆಯ ಮಾಳಹಾಡಿ ಗ್ರಾಮದಲ್ಲಿ ನಡೆದಿದೆ. ಆಗಷ್ಟೇ ಜನಿಸಿದ ಮಗುವನ್ನ ಬೇಲಿಯಲ್ಲಿ ಪೋಷಕರು ಬಿಟ್ಟು ಹೋಗಿದ್ದು, ಸ್ಥಳೀಯರ ಮಗುವನ್ನ ನೋಡಿ ಅಂದ್ರೆ ಸ್ಥಳೀಯರು ಮಗುವನ್ನ ನೋಡಿ ರಕ್ಷಣೆ ಮಾಡಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಇನ್ಸ್ಪೆಕ್ಟರ್ ಮುನಿಯಪ್ಪ ಭೇಟಿ ನೀಡಿ ಮಗುವನ್ನ ವಶಕ್ಕೆ ಪಡೆದಿದ್ದಾರೆ. ಸದ್ಯ ಮಗುವಿಗೆ ಹುಣಸೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈ ಸಂಬಂಧ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೋಷಕರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಕಾರಿನ ಟೈರ್ ಬ್ಲಾಸ್ಟ್ ಆಗಿ ಕಾರು ಹಾಗೂ ಬೈಕ್ಗೆ ಡಿಕ್ಕಿಯಾಗಿ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಜಯಪುರ ಬಳಿ ನಡೆದಿದೆ. ಬೋರೇಶ್ ಎಂಬ ಬೈಕ್ ಸವಾರ ಮೃತಪಟ್ಟಿದ್ದು, ಹಿಂಬದಿ ಕುಳಿತಿದ್ದ ಸುನೀಲ್ ಎನ್ನುವ ವ್ಯಕ್ತಿಗೆ ಗಂಭೀರ ಗಾಯವಾಗಿದೆ. ಶಿವಮೊಗ್ಗದಲ್ಲಿ ಮದುವೆಗೆ ಹೋಗಿ ವಾಪಸ್ ಬರುವಾಗ ಈ ಆಘಾತ ಅಪಘಾತ ಸಂಭವಿಸಿದ್ದು, ಕಾರಿನ ಟೈರ್ ಸ್ಫೋಟಗೊಂಡು ಬಾ ಚಾಲಕನ ನಿಯಂತ್ರಣ ತಪ್ಪಿ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಸ್ಥಳಕ್ಕೆ ಹೊಳಲ್ಕೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.